ಯಾವಾಗ ಅದು ಊಟ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ, ಬಬ್ರುವಾನ ಟೈಮಲ್ಲಿ ರಾಜ್ಕುಮಾರ್ ಅವ್ರದ್ದು ಒಂದು ಇನ್ಸಿಡೆಂಟ್ ಆಯಿತು. ಯಾವ ಥರ ಅಂತ ಹೇಳಿದ್ರೆ, ಮಾಸ್ಕು. ನಾನು ಆವಾಗ ಮಿಚ್ಚಲಲ್ಲಿ ಇದ್ದಾಗ ಮಾಸ್ಕ್ ಕಟಿಂಗ್ ಪೇಪರ್ ಎಲ್ಲ ಹೆಂಗೆ ಏನು ಅನ್ನೋದೆಲ್ಲ ಫುಲ್ ಡೀಟೇಲ್ ಕಲ್ತಿದ್ದೆ. ಸೊ ಆ ಲೈಟಿಂಗಲ್ಲಿ ಕೆಲವು ಕ್ಯಾಮ್ರಾಮನ್ಗಳಿಗೆ ಭಾಳ ಖುಷಿ ಆಗ್ಬಿಡೋದು ನೋಡಿದ ತಕ್ಷಣ, ಏನಪ್ಪ ಇಷ್ಟು ಗ್ರ್ಯಾಂಡಾಗಿ ಲೈಟಿಂಗ್ ಮಾಡ್ತಾರೆ ಇವರು, ಸೆಟ್ಟನ್ನು ಹೈಲೈಟ್ ಮಾಡ್ತಾರಲ್ಲ, ಗ್ರೇಟ್ ಅಂತ ಹೇಳ್ಬಿಟ್ಟು. ಆವಾಗ ಜಾಸ್ತಿ ಕ್ಯಾಮ್ರಾಮನ್ಗಳು ಅಂತ ಹೇಳಿದ್ರೆ ರಾಜಾರಾಮ್ ಸರು, ಶ್ರೀಕಾಂತ್ ಅವರು, ಎನ್ ಜಿ ರಾವು, ಆಮೇಲೆ ಚಿಟ್ಟಿ ಬಾಬು, ಇವರೆಲ್ಲ ಫೇಮಸ್ ಕ್ಯಾಮ್ರಾಮನ್ಗಳು ಕನ್ನಡದಲ್ಲಿ ಅವಾಗ ಆವತ್ತಿನ ಪೀರಿಯಡಿನಲ್ಲಿ. ಅವರು ಯಾರನ್ನೇ ಇದು ಮಾಡಿದ್ರು ಕೂಡ, ಸ್ಟುಡಿಯೋಗೆ ಬಂದರೂ ಕೂಡ ಫಸ್ಟು ನಮ್ಮ ಲಿಸ್ಟ್ಗಳು ಕೊಟ್ಬಿಡೋದು, ಅವ್ರ ಹುಡುಗರು ನಮ್ಗಿರಲಿ ಅಂತೇಳಿ. ಯಾಕಂದರೆ ಆವಾಗ ಸ್ಟುಡಿಯೋಗಳಲ್ಲಿ ಏನಂತ ಹೇಳಿದ್ರೆ, ಸಿನಿಮಾಗಳು ಕ್ಯಾಮ್ರಾಮನ್ಗಳು ಬಂದು ಕೇಳಿದ್ರೆ ಅವರು ಏನು ಕೇಳ್ತಾರೋ ಅದನ್ನೇ ಅವರು ಇದು ಮಾಡಿಕೊಟ್ರವ್ರು. ಅಲ್ಲಿಂದ ನಾವು ಅಲ್ಲಿ ಕಲ್ತ್ಕೊಂಡು ಹಂಗೆ ಕೆಲಸಗಳು ಮಾಡ್ಕೊಂಡು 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 ಬರ್ತಾಯಿದ್ದು. ಲೈಟಿಂಗಲ್ಲಿ ನಾವು ಸ್ಕೀಮ್ ಮಾಡ್ತಿದ್ದೆ. ಯಾವ ಥರ ಮಾಡ್ತಿದ್ದು ಅಂದರೆ, ಸ್ವಿಚ್ ಬೋರ್ಡಲ್ಲಿ ಡಿ ಒಂದು ಮಾಡ್ತಿದ್ದು, ಎನ್ ಒಂದು ಮಾಡ್ತಿದ್ದು. ಎನ್ ಎಲ್ಲ night effect, D day effect. ಅದರಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಈಗ ಒಂದು ಸೆಟ್ಟು, ಆ ಸೆಟ್ಟು ಡೇ ಎಫೆಕ್ಟ್ ಒಂಥರ ಮಾಡಿದ್ರೆ ಅದೇ ಸೆಟ್ಟಲ್ಲಿ ಇನ್ನೊಂದು ನೈಟ್ ಎಫೆಕ್ಟ್ ಮಾಡ್ತಾರೆ ಸೀನ್ಗಳನ್ನ. ಅವಾಗ ಏನು ಮಾಡ್ತಿದ್ದು ಅಂದ್ರೆ, ಒಂದೇ ಸಾರಿ ಲೈಟಿಂಗ್ ಮಾಡ್ಬಿಡ್ತಿದ್ದು. ಲೈಟಿಂಗ್ ಮಾಡ್ಬಿಟ್ಟು ಏನು ಮಾಡ್ತಿದ್ವು ಅಂದ್ರೆ, ಡೇ ಎಫೆಕ್ಟ್ ಶೂಟಿಂಗ್ ಅಂತ ಹೇಳಿದ್ರೆ ಡಿ ಎಲ್ಲ ಆನ್ ಮಾಡ್ತಿದ್ದು, ನೈಟ್ ಎಫೆಕ್ಟ್ ಅಂತ ಹೇಳಿದ್ರೆ ಎನ್ ಎಲ್ಲ ಆನ್ ಮಾಡ್ತಿದ್ದು. ಒಂದೇ ಸಾರಿ ಅವ್ರಿಗೆ ಎಲ್ಲ ಥರದಲ್ಲೂ ಲೈಟಿಂಗ್ ಮಾಡಿ ಬಿಟ್ಬಿಡ್ತಿದ್ದು ಸೆಟ್ಟನ್ನ. ನೈಟ್ ಎಫೆಕ್ಟಲ್ಲಿ ಹೆಂಗಿರ್ಬೇಕು, ಹೆಂಗೆ ಕಾಣ್ಬೇಕು ಇದು, ಡೇ ಎಫೆಕ್ಟಲ್ಲಿ ಹೆಂಗೆ ಕಾಣಬೇಕು ಅಂತ ಹೇಳ್ಬಿಟ್ಟು. ಈಗ ನಿಮ್ಗೆ ಹಳೆ ಸಿನಿಮಾಗಳೆಲ್ಲ ನೀವು ನೋಡ್ತು ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಸಿನಿಮಾಗಳು ನೀವು ಎಲ್ಲ ಕಣ್ ತುಂಬ್ಕೋಬೇಕು ಅಂದ್ರೆ ಸೆಟ್ಗಳಲ್ಲಿ ಕೆಲಸ ಮಾಡಿದಾರಲ್ಲ, ಅದನ್ನ ನೋಡಬೇಕು. ತುಂಬ ಅದ್ಭುತವಾದಂಥ ಲೈಟಿಂಗ್ಗಳು ಇರ್ತವೆ. ಆ ಲೈಟಿಂಗ್ಗಳು ಮಾಡ್ತಾ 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 ನಾವು ಹಂಗೆ ಇಂಪ್ರೂವ್ ಆಗ್ತಾ ಹೋಗ್ತಾ ಇದ್ದು. ಹೋಗ್ತಾ ಇರ್ಬೇಕಾದ್ರೆ ಟೋಟಲಾಗಿ ನಾನು ಒಂದು 7-8 ವರ್ಷ ಅಲ್ಲೇ ಕೆಲಸ ಮಾಡ್ಕೊಂಡಿದ್ದೆ.
ಬೈಸ್ಕೊಂಡಿದ್ಯಾ ಯಾರ ಹತ್ರ?
ಅಂದರೆ ತುಂಬ ಜನ ಬೈದಿದ್ದಾರೆ, ಬೈದಿಲ್ಲ ಅಂತ ಯಾರು ಇದು ಮಾಡಿಲ್ಲ. ಯಾಕೆಂದ್ರೆ ನಾವು ಸಣ್ಣ ಸಣ್ಣ ಕೆಲಸ ಮಾಡ್ಬೇಕಾದ್ರೂ ಅಥವಾ ಏನು ಕೆಲಸ ಮಾಡ್ತೀವಿ ಹಾಗೆ ಹೀಗೆ ಅಂತಾರೆ. ಅವಕ್ಕೆಲ್ಲ ನಾವು ಆವಾಗ ನನ್ಗೊಂದು ಗುರಿ ಏನಪ್ಪ ಒಂದು ಇದ್ದಿದ್ದು ಅಂತ ಹೇಳಿದ್ರೆ, ಬೈದ್ರೆ ಈಗ ಏನಾಗುತ್ತೆ, ಅವ್ರೇನು ದೊಡ್ಡವನಾಗ್ತಾನ, ಬೈದ ತಕ್ಷಣ ಒಂದು ಇಂಚು ಉದ್ದ ಬಿಡ್ತಾನ ಇಲ್ವಲ್ಲ ಅಂತ ಸೈಲೆಂಟ್ ಆಗ್ಬಿಡ್ತಿದ್ದೆ, ಏನು ಮಾತಾಡಕ್ ಹೋಗ್ತಿರ್ಲಿಲ್ಲ. ಹಂಗೆ ಎಲ್ಲ ಥರದಲ್ಲೂ ನಾನು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಂಬರ್ 1 ಲೈಟ್ ಮೆನ್ನು ಅನ್ನೋ ಥರದಲ್ಲಿ ಬಂದ್ಬಿಟ್ಟೆ. ಆವಾಗ ಎಲ್ಲರನ್ನು ಯೋಚನೆ ಮಾಡ್ಬಿಟ್ಟು ಓಕೆ ಸೂಪರ್ ಅಂತ ಹೇಳ್ಬಿಟ್ಟು ಸುಂದರನಾಥ್ ಸುವರ್ಣವರು ಒಂದ್ಸಾರಿ ಇದಕ್ಕೆ ಎಂಟ್ರಿ ಆದರು ಚಾಮುಂಡೇಶ್ವರಿ ಸ್ಟುಡಿಯೋಗೆ. ಅವರೂ ನನಗೆ ಬೆಸ್ಟ್ ಲೈಟ್ ಮ್ಯಾನ್ಸ್ಗಳು ಬೇಕು ಅಂತ ಕೇಳಿದಾಗ ನನ್ನ ಫಸ್ಟ್ ರಾಮಸ್ವಾಮಿ ಅವರು, ಇವರು ಕೃಷ್ಣ ಅಂತೇಳಿ, ಇವ್ರನ್ನ ಮಾತಾಡಿಸಿ ಇವ್ರ ಹುಡುಗರನ್ನ ಕರ್ಕೊಂಬರ್ತಾರೆ, ಇವ್ರಿಗೆ ಗೊತ್ತಿರೋರ್ನ ಅಂತೇಳಿ. ಅವಾಗ ನಂದು ಒಂದು ಬ್ಯಾಚ್ ಆಯ್ತು ಅವಾಗ. ಸರಿ, ನಾನು ಅವರು ಒಳ್ಳೆ ಹುಡುಗರು ಇರ್ಬೇಕಪ್ಪ ಹಾಗೆ ಹೇಗೆ ಅಂದರು. ಸರಿ, ನೀವೇನು ಯೋಚನೆ ಮಾಡಬೇಡಿ ಸರ್, ನಿಮ್ಗೆ ಯಾವ ಥರ ಬೇಕು ಅಂತೇಳಿ ಹೇಳಿ ಅಂತ ಹೇಳಿದ ತಕ್ಷಣ ಅವರು ಆರ್ಟ್ ಫಿಲ್ಮ್ ಸ್ಟೈಲ್ ಕೇಳಿದ್ರು. ಆರ್ಟ್ ಫಿಲ್ಮ್ ಸ್ಟೈಲಲ್ಲಿ ನಾನು ಸಿನಿಮಾ ಮಾಡ್ತಾ ಇರೋದು ಹಾಗೆ ಹೇಗೆ ಅಂತ ಹೇಳಿದ್ರೆ, ಆಯಿತು ಸರ್, ಅದೇ ಥರ ಮಾಡೋಣ ಸರ್ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಎಲ್ಲ ಮಾಡಿದೆ. ಒಂದು ಪ್ರಶ್ನೆ ಉದ್ಭವ ಆಗುತ್ತೆ ಹೆಂಗೆ ಅಂತ ಹೇಳಿದ್ರೆ, ಆರ್ಟ್ ಫಿಲ್ಮ್ ಆ್ಯಂಡ್ ಕಮರ್ಷಿಯಲ್ ಎರಡು ಲೈಟ್ ಡಿಫ್ರೆನ್ಸ್ ಅಷ್ಟೇ. ಕಮರ್ಷಿಯಲ್ ಲೈಟ್ಗೆ ಒಂದು ಲೈಟ್, ಇದು ಕಮರ್ಷಿಯಲ್ ಲೈಟ್ಗೆ ಎರಡು ಲೈಟ್ ಬೇಕು, ಆರ್ಟ್ ಫಿಲ್ಮಿಗೆ ಒಂದು ಲೈಟ್ ಸಾಕು. ಆರ್ಟ್ ಫಿಲ್ಮ್ ಹೆಂಗೆ ಅಂತ ಹೇಳಿದ್ರೆ, ಎಲ್ಲಿಂದಲೋ ಒಂದು ಲೈಟ್ ಆನ್ ಮಾಡಿಬಿಟ್ಬಿಟ್ಟು ಅಲ್ಲಿ ಮಖ ಕಂಡ್ರೆ ಸರಿನೇ, ಕಾಣ್ದವ್ರು ಸರಿನೇ, ಒಟ್ನಲ್ಲಿ ಒಂದು ಫಿಗರ್ ಇದೆ ಅನ್ನೋದು ಗೊತ್ತಾಗಬೇಕು. ಕಮರ್ಷಿಯಲ್ ಹಂಗಲ್ಲ. ಈಗ ರಾಜ್ಕುಮಾರ್ ಅವರು ನೀಟಾಗಿ ಕಾಣಬೇಕು ಅಂದ್ರೆ ಎರಡು ಲೈಟ್ ಹಾಕ್ಬೇಕು, ಒಂದು ಆ ಲೈಟು ಇನ್ನೊಂದು ಲೈಟ್ ನೀಟಾಗಿ, So ಅಲ್ಲ ನೀಟಾಗಿ ಕಾಣೋ ಥರ ಬೇಕು.
Source back light.
ಅವಾಗ ಅವ್ರ ಹುಡುಗರು ಸಿಳ್ಳೆ ಹೊಡೆಯೋದು, ಫ್ಯಾನ್ಸ್ ಎಲ್ಲ ಇದು ಮಾಡ್ತಾರೆ. ರಾಜ್ಕುಮಾರ್ಗೆ ಹೋಗ್ಬಿಟ್ಟು ನೀವು ಒಂದು ಲೈಟ್ ಹಾಕ್ಬಿಟ್ಟು ಕಾಣಲಿಲ್ಲ ಅಂದ್ರೆ ಸ್ಕ್ರೀನೆಲ್ಲ ಅರ್ಧ ಹಾಕ್ಬಿಡ್ತಾರೆ. ಹಂಗೆ ಇದು. ಅದರಲ್ಲಿ ಈಗ ಸಾಕು ಮಾಡು ಶಿವನೇ ಅಂತೇಳಿ ಒಂದು ಡಾಕ್ಯುಮೆಂಟ್ರಿ ಅದು, ಚಂದ್ರಶೇಖರ್ ಕಂಬಾರ್ದು. ಅದ್ರಲ್ಲಿ ಏನಂತ ಹೇಳಿದ್ರೆ, ಒಬ್ಬ ಬಿಡಿ ಸೇದೋದು ಒಂದು ಶಾಟ್ ಇತ್ತು. ಬಟ್ ಅಷ್ಟೇ ಇರ್ಬೇಕು ನಮಗೆ. ಆ ಬಿಡಿ ಸೇದ್ದು ಎಳೆದಾಗ ಆ ಎಲ್ಲೋ ರೈಸ್ ಆಗೋದು, ಅವ್ನು ಬಿಟ್ಟಾಗ ಕಡಿಮೆ ಆಗೋದು, ಈ ಥರದ್ದು ಎಫೆಕ್ಟ್ ಬೇಕಿತ್ತು. ಆವಾಗ ಸುವರ್ಣ ಅವರು ಭಾಳ ಯೋಚನೆ ಮಾಡ್ತಾಯಿದ್ರು. ನಾನು ಹೇಳಿ ಕೇಳಿದೆ, ಏನಣ್ಣ ಏನು ಬೇಕು ಹೇಳಿ ಅಂತ ಹೇಳಿದೆ. ಇಲ್ಲ, ಒಂದು ಬೀಡಿ ಸೇದೋ ಶಾಟ್ ಇದೆ, ಅದು ಡಿಮ್ಮರ್ ಬೇಕಿತ್ತು, ನಾನು ಡಿಮ್ಮರ್ ಹೇಳಿಲ್ಲ, ಈಗ ಏನು ಮಾಡೋದು ಹಾಗೆ ಹೀಗೆ ಅಂದ್ರೆ, ಒಂದು ಕೆಲಸ ಮಾಡಿ, ಓಕೆ ಮಾಡಿಲ್ಲ ತಾನೇ, ನಾವು ಮಾಡೋಣ ಬಿಡ್ರಿ, ಇಲ್ಲೇ ಕೈಯಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಬೇಬಿ ತೊಗೊಂಡೆ. ಒಂದು ಬೇಬಿಗೆ ಈ ಟವಲ್ ಬರೋದು, ಯಾವುದು ರೆಡ್ ಕಲರ್ದು, ಒಂಥರ ಕಲರ್ ರೆಡ್ ಕಲರ್ದು ಒಂಥರ ಸ್ಮೂತ್ ಕಲರ್ ಇದು, ಅದು ಅದನ್ನು ಕಟ್ ಮಾಡಿದೆ ಸಣ್ಣದಾಗಿ, ಸಣ್ಣದಾಗಿ ತೂತು ಮಾಡಿಬಿಟ್ಟು ಒಂದು ಎರಡು ಪದರ ಹಾಕ್ಬಿಟ್ಟು ಅದನ್ನು ಬೇಬಿ ಲೈಟ್ಗೆ ಹಾಕ್ದೆ. ಬೇಬಿ ಲೈಟ್ಗೆ ಹಾಕಿದ ತಕ್ಷಣ ಒಬ್ಬನ ಕೂರಿಸ್ಬಿಟ್ಟು ನೀನು ಸಿಗರೇಟ್ ಸೇದು ಬಿಡಿ ಅಂದ ತಕ್ಷಣ ಅವ್ನು ಬಿಡಿ ಸೇದ ತಕ್ಷಣ ಸ್ಟ್ರಾಂಗ್ ಮಾಡೋದು ಬೇಬಿನ. ಈ ಕಲರ್ ಎಲ್ಲೋ ಇತ್ತಲ್ಲ, ಇದು ರೆಡ್ ಇತ್ತಲ್ಲ, ರೆಡ್ ಅಂಡ್ ಎಲ್ಲೋ, ಅದು ಒಂಥರ ರೆಡ್ಡು ಅಲ್ಲ ಈ ಕಡೆ ಎಲ್ಲೋನು ಅಲ್ಲ, ಆ ಕಲರ್ ಅದು, ಆ ಟವಲ್ಲು, ಆ ಕಲರು ಒಂಥರ ಇದಾಗ ಸ್ಟಾರ್ಟ್ ಆಯಿತು. ಮತ್ತೆ ಅವನು ಬಿಡಿ ಬಿಟ್ಬಿಟ್ಟ ಅಂದಾಗ ಡೌನ್ ಮಾಡ್ತಿದ್ದೆ. ಇದು ಒಂಥರ ಅವನಿಗೆ, ಸುವರ್ಣ ಅವ್ರಿಗೆ ಭಾಳ ಖುಷಿ ಆಗ್ಬಿಡ್ತು. ಏನೇ ನಮ್ಮೊಂದು ಈ ವೇಜಲ್ಲಿ ಸಣ್ಣ ಹುಡುಗ ಇನ್ನು ಇಷ್ಟೊಂದು ಬ್ರಿಲಿಯಂಟಾಗಿ ಲೈಟಿಂಗ್ ಮಾಡ್ತಾನಲ್ಲ ಅಂತ ಹೇಳ್ಬಿಟ್ಟು, ನೀನು ನನ್ನ ಅಸಿಸ್ಟೆಂಟಾಗಿ ಬರ್ತೀಯನೋ ಅಂತ ಕೇಳಿದ್ರು. ಹ್ಞೂ ಸರ್ ಅಂತ ಹೇಳಿ. ನನಗೆ ಹಿಂದೆ ಮುಂದೆ ಏನು ಯೋಚನೆ ಇಲ್ಲ. ಈ ಅಸಿಸ್ಟೆಂಟಾಗಿ ಹೋದ್ರೆ ಏನೋ, ಆಮೇಲೆ ಕೆಲಸ ಇಲ್ಲ ಅಂದ್ರೆ ಏನು, ಲೈಟ್ ಮ್ಯಾನ್ ಕೆಲಸ ಇಲ್ಲ ಅಂದ್ರೆ ಹೆಂಗೆ, ಅಸಿಸ್ಟೆಂಟಾಗೇ ಹೋಗ್ಬೇಕಾ, ಏನಪ್ಪ ಇದು ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳ್ದೆ. ಸರಿ ಬಾ ನೀನು ಅಸಿಸ್ಟೆಂಟಾಗಿ ನನ್ನ ಜೊತೆ ಅಂತ ಹೇಳ್ಬಿಟ್ಟು ಕರಿಮಾಯಿ ಅಂತೇಳಿ ಒಂದು ಸಿನಿಮಾಗೆ ಅಸಿಸ್ಟೆಂಟಾಗಿ ಕರ್ಕೊಂಡು ಹೋದ್ರು. ಕರಿಮಾಯಿ ಅಂತೇಳಿ ಚಂದ್ರಶೇಖರ್ ಕಂಬಾರರು ಡೈರೆಕ್ಟ್ರು.
ಗೋಪಾಲ್ ಲಕ್ಷ್ಮಣ್ ಅವರು ಪ್ರೊಡ್ಯೂಸರು, ಸುಂದರನಾಥ್ ಸುವರ್ಣ ಕ್ಯಾಮ್ರಾಮ್ಯಾನು. ಸೊ ಆ ಪಿಕ್ಚರ್ಗೆ ನನ್ನ ಅಸಿಸ್ಟೆಂಟಾಗಿ ಕರ್ಕೊಂಡು ಹೋದರು. ಅವರು ನನಗೆ ಹೇಳಿದ್ರು ಅಲ್ಲಿ. ಆವಾಗಲೇ ನನಗೆ art film and commercial film lighting ಬಗ್ಗೆ ಏನು ಅನ್ನೋದು ಅಲ್ಲಿ ಗೊತ್ತಾಯಿತು. ಅಲ್ಲಿ ಗೊತ್ತಾದರೆ ಅವ್ರು ಯಾಕೆ ನನಗೆ ಅದನ್ನು ಹೇಳ್ಕೊಟ್ರು ಅಂತ ಹೇಳಿದ್ರೆ, ಈ ಬೀಡಿ ಸೇದೋ ಶಾರ್ಟು ಲೈಟಿಂಗ್ ಮಾಡಿದ್ನಲ್ಲ, ಅದಕ್ಕೋಸ್ಕರ ಅವರು ಇವನಿಲ್ಲ, ಇವನು ಭಾಳ ಬುದ್ಧಿವಂತ, ಇವನಿಗೆ ಒಂಚೂರು ಹೇಳಿದ್ರು ಸಾಕು ಅದನ್ನು ಕ್ಯಾಚ್ ಮಾಡ್ತಾನೆ ಅಂತೇಳಿ ನನಗೆ ಅಲ್ಲಿ ಲೈಟಿಂಗ್ ವಿಷಯ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಒನ್ ಲೈಟ್ ಎರಡು ಲೈಟ್ ವಿಷಯ ವ್ಯತ್ಯಾಸನ ಅವರೇ ಹೇಳಿದ್ ನನಗೆ. ನನ್ನ ಹೇಳ್ಕೊಟ್ರು. ಹೇಳ್ಕೊಟ್ಮೇಲೆ ಸರಿ ಅವ್ರ ಜೊತೆ ಲೈಟಿಂಗ್ಗಳು, ಕಮರ್ಷಿಯಲ್ ಲೈಟ್ ಪಿಕ್ಚರ್ಗಳು ಇದು ಎಲ್ಲ ಮಾಡ್ತಾ ಹೋಗ್ತಾ ಇದ್ದೆ. ಅಲ್ಲೇನು ಮಾಡಿದ್ರು, ಆ ಪಿಕ್ಚರ್ಗೆ ಸ್ಟಿಲ್ ಫೋಟೋಗ್ರಾಫರ್ ಇರಲಿಲ್ಲ. ಆರ್ಟ್ ಫಿಲ್ಮ್ನಲ್ಲೆಲ್ಲ ಸ್ವಲ್ಪ ಅವರವರೇ ಒಂದೊಂದು ಫೋಟೋ ತಗೊಳ್ಳೋ ಥರದಲ್ಲಿ ಇದ್ದವರು. ಆವಾಗ ಬಾಕ್ಸ್ ಕ್ಯಾಮ್ರಾ 12 ಫ್ರೇಮ್ಸ್ ಇರೋದು ಬಾಕ್ಸ್ ಕ್ಯಾಮ್ರಾಗಳು, ರೋಲಿಫ್ಲೆಕ್ಸ್ ಕ್ಯಾಮ್ರಾ. ಆ ರೋಲಿಫ್ಲೆಕ್ಸ್ ಕ್ಯಾಮ್ರಾನ ನನ್ನ ಕೈ ಕೊಟ್ಟರು. ಆವಾಗ ಒಂದು ಸ್ಟಿಲ್ ತೆಗಿ ಅಂತೇಳಿ. ಯಾಕೆ ಸ್ಟಿಲ್ ತೆಗಿ ಅಂತ ಅವ್ರು ಕೊಟ್ಟರು ಅಂದರೆ, ಅವರು ಕೂಡ ದೊಡ್ಡ ಸ್ಟಿಲ್ ಫೋಟೋಗ್ರಾಫರ್, ಸುಂದರನಾಥ್ ಸುವರ್ಣ ಅವ್ರು ಕೂಡ. ಅವರು ಸ್ಟಿಲ್ನ ನನಗೆ ಹೇಳಿದ್ರು, ಶಟ್ರ್ ಅಂದ್ರೆ ಇದು, ಸ್ಪೀಡ್ ಇದು, ಈ ಥರ ಅಂತೆಲ್ಲ ಅದ್ರದ್ದು ವಿಷಯ ಎಲ್ಲ ಹೇಳ್ಕೊಟ್ರು. ನೀನು ಫೋಕಸ್ ಮಾಡಿಬಿಟ್ಟು ಕ್ಲಿಕ್ ಅಂತ ಕ್ಲಿಕ್ ಮಾಡು ಅಷ್ಟೇ ಸಾಕು, ಇನ್ನು ಮಿಕ್ಕಿದ್ದು ನಾನು ಎಕ್ಸ್ಪೋಸ್ ಅದು ಇದೆಲ್ಲ ಇಟ್ಕೊಡ್ತೀನಿ ನಿನಗೆ ಅಂತೇಳಿ ನನಗೆ ಅಲ್ಲಿಂದ ಸ್ಟಿಲ್ನ ಕ್ಯಾಮ್ರಾ ಕೊಟ್ಟರು, ರೋಲಿಫ್ಲೆಕ್ಸ್ ಅಂತೇಳಿ. ಆ ರೋಲಿಫ್ಲೆಕ್ಸ್ ಜೊತೆಲಿ ವೈಶಿಕ ಅಂತೇಳಿ ಇನ್ನೊಂದು ಕ್ಯಾಮ್ರಾ ಇತ್ತು ಅವ್ರ ಜೊತೆ. ಎಲ್ಲ ಅವಾಗ ಬಾಕ್ಸ್ ಕ್ಯಾಮ್ರಾನೇ, ಬೇರೆ ಯಾವುದು ಇರಲಿಲ್ಲ. ಈ 35 ಇದೆಲ್ಲ ಯಾವುದು ಇರಲಿಲ್ಲ, ಬಾಕ್ಸ್ ಪ್ಲೇ ಎಲ್ಲ. ಸರಿ, ಅದ್ರಲ್ಲಿ ತೆಗಿತಾ ಇದ್ದೆ. ತೆಗೆದ್ಬಿಟ್ಟು ಅವ್ರ ಜೊತೆ ಅಸಿಸ್ಟೆಂಟಾಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಹಿಂಗೆ ಕಂಟಿನ್ಯೂ ಮಾಡಿದೆ ಅವ್ರ ಜೊತೆ ಅಸಿಸ್ಟೆಂಟಾಗಿ ಕೆಲ್ಸಕ್ಕೆ ಹೋಗೋದು ಇದೆಲ್ಲ ಮಾಡಿ. ಸ್ವಲ್ಪ ದಿವಸ ಕೆಲಸ ಇಲ್ದಲೆ ಅವ್ರಿಗೂ ಇಲ್ಲ ನನಗೂ ಇಲ್ಲ. ಸೊ ಏನು ಮಾಡೋದು ಈಗ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ನಾನು ಕೇಳಿದೆ, ಅಣ್ಣ ಕೆಲಸ ಇಲ್ಲ, ಭಾಳ ಕಷ್ಟ ಆಗಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಣ್ಣ ಅಂತ ಹೇಳಿದ್ರು. ಅವಾಗ ಒಂದು ಕೆಲಸ ಮಾಡು, ನಿನಗೆ ಒಂದು ಸ್ಟುಡಿಯೋಲ್ಲಿ ಕೆಲ್ಸಕ್ಕೆ ಸೇರಿಸ್ತೀನಿ, ಅಲ್ಲಿ ಕೆಲಸಕ್ಕೆ ಸೇರ್ಕೊ ಅಂತ ಹೇಳಿದ್ರು. ಆಯ್ತಣ್ಣ ಅಂತ ಹೇಳಿದೆ. ನಿನಗೆ ಯಾವಾಗ ನಮ್ಮ ಶೂಟಿಂಗ್ ಇಲ್ವೋ ಅಲ್ಲೂ ಕೆಲಸ ಮಾಡು ಅಂತ ಹೇಳಿದ್ರು. ಚಿತ್ರ ಸ್ಟುಡಿಯೋ ಅಂತೇಳಿ ಕಾಟನ್ ಪೇಟೆಲ್ ಗಂಗಾಧರ್ ಅವರು ಯಜಮಾನರು, ಅಲ್ಲಿಗೆ ಕೆಲ್ಸಕ್ಕೆ ಸೇರಿಸಿದ್ರು. ಅಲ್ಲಿ ಕೆಲ್ಸಕ್ಕೆ ಸೇರಿಸಿದ ತಕ್ಷಣ ಏನು ಮಾಡೋದು, ಸ್ಕ್ರೇಪ್ ಮಾಡೋದು ಫೋಟೋಸು, ಈ ಮುಳ್ ಮುಳ್ ಮಕ್ಕ ಇದ್ದವ್ರಿಗೆ ಅದನ್ನು ಸ್ಕ್ರೇಪ್ ಮಾಡಿಬಿಟ್ಟು ಪೈಂಟ್ ತಿದ್ದೋದು, ಇದನ್ನೆಲ್ಲ ಒಂಚೂರು ಕೆಲಸ ಹೇಳ್ಕೊಡ್ತಾ ಬಂದರು. ಒಂದು ದಿವಸ ಸ್ಕ್ರೇಪ್ ಮಾಡ್ತಾ ಇದ್ದೆ, ಕಿತ್ತೋಗ್ಬಿಡ್ತು ಒಂದು ಫೋಟೋ, ಒಂಚೂರು ಕಿತ್ತೋಗ್ಬಿಡ್ತು. ಕಿತ್ತೋದ ತಕ್ಷಣ ಗಂಗಾಧರ್ ಬಂದು ಅಂದ್ಬಿಟ್ರು, ಕೆಲಸದ ಮೇಲೆ ಗಮನ ಇರ್ಬೇಕಣ್ಣಯ್ಯ, ಹಂಗೆ ಹಿಂಗೆ ಅಂತೇಳಿ. ಇಲ್ಲ ಸರ್ ಗೊತ್ತಾಗ್ಲಿಲ್ಲ ಹಾಗೆ ಹಾಗೆ ಅಂತ. ಅಷ್ಟು ಅಂತ ಹೇಳ್ಬಿಟ್ಟು ಕಳ್ಸಿದ್ರು ಆಚೆಗೆ. ಆಚೆ ಕಳ್ಸಿದ ತಕ್ಷಣ ನಾನು ಸುಮ್ಮನೆ ಕೂತಿದ್ದೆ. ಅಷ್ಟೊತ್ತಿಗೆ ಸುವರ್ಣವರು ಬಂದರು, ಏನಕ್ಕೆ ಇಲ್ಲಿ ಕೂತಿದ್ಯಾ ಹಾಗೆ ಹಾಗೆ ಅಂದ್ರು. ಇಲ್ಲ ಈ ಥರ ಆಗೋಯ್ತು ಸರ್ ಹಾಗೆ ಹಾಗೆ. ಸರಿ ಬಾ ಒಂಚೂರು ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಆವಾಗ ಕೂರಿಸ್ಕೊಂಡವರು ಕ್ಲೀನಾಗಿ ಸ್ಕ್ರೇಪ್ ಮಾಡೋದೆಲ್ಲ ಹೇಳ್ಕೊಟ್ರು. ಇಬಾರೆ ಅಂತೇಳಿ ಒಬ್ಬ ಪೇಂಟ್ರು, ಯಾವ ಥರ ಪೇಂಟ್ರು ಅಂತ ಹೇಳಿದ್ರೆ, ಅವರು ನೀವು ಎಲ್ಲೇ ರಾಘವೇಂದ್ರ ಸ್ವಾಮಿ ಫೋಟೋ ಇದು ಮಠ ಇದ್ರೆ ಅಲ್ಲಿ ರಾಘವೇಂದ್ರ ಸ್ವಾಮಿ ಇದು ಫೋಟೋ ಇದೆ ಅಂತ ಹೇಳಿದ್ರೆ ಅದು ಚಿತ್ರ ಸ್ಟುಡಿಯೋ ಅಂತ ಹೆಸರು ಇರುತ್ತೆ. ಅದೆಲ್ಲ ನಾವೇ ಪ್ರಿಂಟ್ ಮಾಡಿ ಮತ್ತೆ ಆ ಇಬಾರೆ ಅವರು ಕಲರಿಂಗ್ ಮಾಡಿದ್ದು, ವಾಟರ್ ಕಲರ್ ಪೇಂಟ್ ಮಾಡಿದ್ದು. ಅವಾಗೆಲ್ಲ ಕಲರ್ ಇರಲಿಲ್ಲ ಅಷ್ಟು. ಇದನ್ನ ಅಲ್ಲಿ ಕಲಿತಾ ಹೋದೆ. ಹೆಂಗೆ ಎನ್ಲೈಸ್ಮೆಂಟ್ ಮಾಡೋದು ಅಂದರೆ, ಲೈಫ್ ಫೋಟೋ ಅಂದ ತಕ್ಷಣ ಎನ್ಲೈಸರ್ನ ಟಾಪಲ್ಲಿ ಕಟ್ಟಬೇಕು. ಅಲ್ಲಿಂದ ಎಷ್ಟು ದೊಡ್ಡ ಫೋಟೋ ಬೇಕೋ ನಮಗೆ ಅದನ್ನು ಬ್ಲಾಕ್ ಮಾಡಿಕೊಂಡು ನೀಟಾಗಿ 4, 5, 6 ಮೂಲೆ ಇಟ್ಕೊಂಡು ಎಕ್ಸ್ಪೋಸ್ ಮಾಡಬೇಕು. ಎಕ್ಸ್ಪೋಸ್ ಮಾಡ್ಬೇಕಾದ್ರೆ ಎಲ್ಲಿ ಗ್ಲ್ಯಾನ್ಸ್ ಆಗುತ್ತೆ, ಎಲ್ಲಿ ಓವರ್ ಆಗುತ್ತೆ, ಎಲ್ಲಿ ಸಾಫ್ಟ್ ಇದೆ, ಇದನ್ನೆಲ್ಲ ಗ್ಲ್ಯಾನ್ಸ್ ಮಾಡ್ತಾ ಹೋಗ್ಬೇಕು. ಇದನ್ನೆಲ್ಲ ಅಲ್ಲಿ ಪ್ರಿಂಟ್ ಮಾಡ್ಬೇಕಾದ್ರೆ ಲೈಫ್ ಸೈಜ್ ಪ್ರಿಂಟ್ ಅಂದ್ರೆ ಹಿಂಗ ಅಂತ ಹೇಳ್ಬಿಟ್ಟು ಅದನ್ನ ಇದು ಮಾಡಿದೆ. ಹತ್ತಿಲಿ ಡೆವಲಪ್ ಮಾಡೋದು, ಹತ್ತಿಲೇ ಫಿಕ್ಸ್ ಮಾಡೋದು. ಇದನ್ನೆಲ್ಲ ಮಾಡ್ತಾ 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 ಅಲ್ಲೇನೆ ಸಿಪಿಯ ಕಲರ್ ಅಂದ್ರೇನು, ವಾಟರ್ ಕಲರ್ ಅಂದ್ರೇನು, ಲೈಫ್ ಸೈಜ್ ಫೋಟೋ 6x4 ಅದು ಏನಂತ ಹೇಳಿದ್ರೆ ಅಲ್ಲಿಂದ ನಾವು ಅದನ್ನ ಕಲ್ತೆ. ಕಲ್ತ ಮೇಲೆ ವಾಟರ್ ಪೇಂಟಿಂಗ್ನು ಕೂಡ ಅವ್ರ ಜೊತೆ ಇದ್ಕೊಂಡು ಕಲ್ತ್ಕೊಂಡೆ. ಇಬಾರೆ ಅಂದರೆ is a famous in water paint ಇವರು ಫೋಟೋಗ್ರಾಫರು. ಅವರು ನೋಡ ಇದು ಈ ಕಲರ್ ಮಾಡಿದ್ರೆ ಹಿಂಗಾಗತ್ತೆ, ಶಾಡೋ ಕೊಡಬೇಕು, ನೀನು ಲೈಟಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಈ ಹೈಲೈಟ್ ಮಾಡ್ತು ಅಂದರೆ ನೀನು ಲೈಟಿಂಗ್ ಮಾಡ್ದಂಗೆ ಇರುತ್ತೆ, ಅದು ಇದೆಲ್ಲ ಸ್ವಲ್ಪ ಅವರು ನಮಗೆ ಹೇಳ್ಕೊಟ್ರು. ಹೇಳ್ಕೊಟ್ಮೇಲೆ ಏನು ಕಲರ್ ಫೋಟೋಸಲ್ಲಿ ಇತ್ತು ಅಂದರೆ ಅದು ಎದ್ದು ಕಾಣುತ್ತೆ ಅನ್ನೋ ವಿಷಯ ಕೂಡ ಹೇಳಿದ್ರು. ಬ್ಲೂ ಅಂಡ್ ಯೆಲ್ಲೋ ಕಲರು ಯಾವುದೇ ಇದರಲ್ಲಾದ್ರೂ ಒಂಚೂರು ಹೈಲೈಟಾಗಿ ಕಾಣುತ್ತೆ. ಯಾವುದೇ ಫೋಟೋ ನೀನು ನೋಡಿದ್ರು ಕೂಡ ಬ್ಲೂ ಅಂಡ್ ರೆಡ್ ಇದೆ ಅಂತ ಹೇಳಿದ್ರೆ ಆ ಫೋಟೋ ಒಂಚೂರು ಕಳೆಯಾಗಿ ಕಾಣುತ್ತೆ. ಅದನ್ನ ಅವರು ನಮಗೆ ಹೇಳ್ಕೊಟ್ರು, ಓಹೋ ಇದು ವಿಷಯ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ನಮಗೆ ಸ್ಟುಡಿಯೋದಲ್ಲೇ ಎಲ್ಲ ಇರ್ತದ್ದು. ಸ್ಟುಡಿಯೋಲಿದ್ದಾಗ ಏನು ಮಾಡಿದ್ರು ಯಜಮಾನ್ರು, ಏ ಯಾರಾದರೂ ಪಾಸ್ಪೋರ್ಟ್ ಫೋಟೋ ಬಂದರೆ ಇಲ್ಲಿ ಇಟ್ಟಿರ್ತೀನಿ ನೋಡೋ, ಇದು ಫಿಕ್ಸು, ಬರೀ ಕ್ಲಿಕ್ ಮಾಡು ಅಷ್ಟೇ ಸಾಕು ಅಂತೇಳಿ ತೋರಿಸ್ಕೊಟ್ರು. ತೋರಿಸ್ಕೊಟ್ಮೇಲೆ ಒಂದು ದಿವಸ ಒಂದು ಹುಡುಗ ನೋಡೋದಕ್ಕೆ ಒಂದು ಹುಡುಗಿದು ಫೋಟೋ ಬೇಕಿತ್ತು. ಸ್ಟುಡಿಯೋಗೆ ಬಂದರು. ಬಂದ್ಬಿಟ್ಟು ಯಜಮಾನ್ರು ಇಲ್ವಾ ಅಂದರು. ಇಲ್ಲ ಯಜಮಾನ್ರು ಎಕ್ಸ್ಪೋಸಿಗೆ ಹೋಗಿದ್ದಾರೆ, ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂದೆ. ನೋಡಪ್ಪ, ನನ್ನ ಮಗಳು ಫೋಟೋ ನಾನು ಹುಡುಗನಿಗೆ ಕೊಡಬೇಕು, ಸ್ವಲ್ಪ ನೀಟಾಗಿ ಲೈಟಿಂಗ್ ಮಾಡಿಬಿಟ್ಟು ತೆಗಿಬೇಕು, ಏನು ಮಾಡ್ತೀರಾ ಅಂತ ಹೇಳಿದ್ರು. ನಾನು ಏನು ಇದು ಹಿಂಗೆ ಬಂದ್ಬಿಟ್ರಲ್ಲ, ಏನು ಮಾಡೋದು ಈಗ ಅಂತ ಹೇಳ್ಬಿಟ್ಟು ನನಗೆ ಸ್ಟುಡಿಯೋ ಲೈಟಿಂಗು ಅದು ಇದು ಎಲ್ಲ ನನಗೆ ಲೈಟಿಂಗ್ ವಿಷಯ ಎಲ್ಲ ಗೊತ್ತಿರೋದ್ರಿಂದ ನಾನೇನು ಮಾಡಿದೆ, ಒಂದು ಬ್ಯಾಕ್ ಲೈಟ್ ಮಾಡಿ ಅದು ಮಾಡಿ ಇದು ಮಾಡಿ ಆಫ್ ಲೈಟ್ ಮಾಡಿ ಲೈಟಿಂಗ್ ಮಾಡಿ ಮುದ್ದಾಗಿ ಆ ಹುಡುಗಿನ ಅಂದವಾಗಿ ಕಾಣಬೇಕು ಅನ್ನೋ ಲೆವೆಲ್ಲಿಗೆ ಫೋಟೋ ತೆಗೆದೆ. ತೆಗೆದಾದ ತಕ್ಷಣ ಪ್ರಿಂಟ್ ಮಾಡಿ ತೊಗೊಂಡೋದ್ರು. ತೊಗೊಂಡೋದ್ಮೇಲೆ ಅಂದರೆ ಪ್ರಿಂಟ್ ಮಾಡಿ ಎಲ್ಲ ಇಟ್ಟಾದ್ಮೇಲೆ ಯಜಮಾನ್ರು ಬಂದರು. ಇದ್ಯಾರ್ದೋ ಇದು ಫೋಟೋ, ಯಾರ ತೆಗ್ದಿದ್ದು ಅಂತ ಹೇಳಿದ್ರು. ನಾನೇ ತೆಗ್ದಿದ್ದು ಅಂತ. ಭಾಳ ಅದ್ಭುತವಾಗಿ ತೆಗ್ದಿದ್ಯಾ ಕಣೋ, ಸಖತ್ತಾಗಿದೆ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಅವರು ಇವರು ಬಂದರು, ಫೋಟೋಸ್ ತೊಗೊಂಡ್ರು, ಹೋದ್ರು. ಹೋದ್ಮೇಲೆ ಮತ್ತೆ ಆ ಹುಡುಗಿದು ಮದುವೆ ಫಿಕ್ಸ್ ಆಗಿ ಮತ್ತೆ ಆರ್ಡ್ರ್ ನಮಗೆ ಬಂತು. ಆ ಮದುವೆ ಫೋಟೋ, ಮದುವೆ ಆರ್ಡ್ರು ನಮಗೆ ಬಂತು. ಆವಾಗ ಯಜಮಾನ್ರು ಭಾಳ ಖುಷಿ ಆದ್ರು, ಏನೋ ಒಂದು ಆರ್ಡ್ರ್ ಸಿಕ್ತು ಕಣೋ ದೊಡ್ಡದು, ಪರವಾಗಿಲ್ಲ ಕಣೋ ಅಂತ ಹೇಳಿದ್ರು. ಅಲ್ಲಿಂದ ತುಂಬ ಅವರ ಮಾತು ಮಾತಿಗೆ ಹುಡುಗಿಯರ ಫೋಟೋ ತೆಗಿಸ್ಬೇಕು ಹುಡುಗರು ಕೊಡೋದಕ್ಕೆ ಅಂದರೆ ಚಿತ್ರ ಸ್ಟುಡಿಯೋಗೆ ಹೋಗ್ರಿ, ಅಲ್ಲಿ ಚೆನ್ನಾಗಿ ತಕ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಅದೊಂಥರ ಫೇಮಸ್ ಆಗೋಗ್ಬಿಡ್ತು ಫೋಟೋ, ಮದುವೆ ಫೋಟೋ ತೆಗಿಯೋದ್ರಲ್ಲಿ. ಅದಾದ ತಕ್ಷಣ ಯಜಮಾನ್ರು ಏನು ಮಾಡಿದ್ರು, ಒಂದು ಕೆಲಸ ಮಾಡೋದು ನೀನು ನನ್ನ ಜೊತೆ ಎಕ್ಸ್ಪೋಸ್ಗೂ ಬಂದ್ಬಿಡು ಅಂತ ಹೇಳಿದ್ರು. ನಾನು ಹೇಳ್ದೆ, ಅಣ್ಣ ನಮ್ಗೆ ಎಕ್ಸ್ಪೋಸ್ ಫೋಟೋದು ಅಷ್ಟು ಇದಿಲ್ಲ ಹಾಗೆ ಹೀಗೆ ಅಂದೆ. ಬಾ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಹೋದೆ. ಹೋದ್ರೆ ಅವರು ಒಂದು ನನಗೆ ನ್ಯಾಕ್ ಹೇಳ್ಕೊಟ್ರು. ಈ ಫೋಕಸ್ ಇದೆಯಲ್ಲ, ಒಂದು ಫೋಕಸ್ ನನಗೆ ನೀವು ಅಲ್ಲಿಂದ ನೀವು ಇಲ್ಲಿ ಮಾಡಿದ್ದೀರಾ ಅಂತ ಹೇಳಿದ್ರೆ ಅಲ್ಲಿಂದ ಹಂಗೆ ಸ್ಟ್ರೈಟಾಗಿ ಬಂತು, ಅದು ಇದು ಸೇಮ್ ಏಜ್, ಫೋಕಸ್ ಮುಟ್ಟಕ್ಕೆ ಹೋಗ್ಬೇಡ, ಸೇಮ್ ಏಜ್ ಅದೇನೆ ಫೋಟೋ ತೆಗಿತಾರ ಅಷ್ಟೇ ಅಂತ ಹೇಳ್ಬಿಟ್ರು. ನನ್ ಮುಂದೆ ಇಷ್ಟೊಂದು ಈಸಿನಾ, ಏನ್ ಸರ್ ಇದು ಅಂದೆ. ತೆಗಿಯೋ ನೀನು ಮಾಡ್ತೀಯ ನನಗೆ ಗೊತ್ತು ಅಂದ್ರು. ನಾನೇನು ಮಾಡಿದೆ, ಅಲ್ಲಿಂದ ಅಲ್ಲಿಗೆ ಬರ್ತಿದ್ದೆ, ತೆಗಿತಿದ್ದೆ. ಈ ಒಂಥರ ಮದುವೆ ಮನೆಗಳಲ್ಲಾಗ್ಲಿ ಫಂಕ್ಷನ್ಗಳಲ್ಲಾಗ್ಲಿ ಒಂಥರ ಎಕ್ಸ್ಪರ್ಟ್ ಸ್ಟಿಲ್ ಫೋಟೋಗ್ರಾಫರ್ ಆಗ್ಬಿಟ್ರು. ನಾನು ಬರ್ತೀನಿ ಅಂತ ಹೇಳಿದ್ರೆ ಬೇರೆಯವರೆಲ್ಲ ನನ್ನ ಮಗ ಬರ್ತಾನೆ, ವ್ಯವಸ್ಥೆ ಏನು ಮುಟ್ಟೋದೇ ಇಲ್ಲ ಅಂತಾನೆ, ಫೋಕಸ್ ಹಂಗೆ ತೆಗಿತಾನೆ, ಏನು ಗ್ರೇಟ್ ವ್ಯಕ್ತಿನೇ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಆಮೇಲೆ ಹಿಂಗೆ ಮಾಡ್ತಾ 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 ಮಿನಿಸ್ಟ್ರುಗಳದ್ದು ಫೋಟೋಸ್ ತೆಗೆಯೋದು ಒಂದು ಆರ್ಡ್ರ್ ಬಂತು ಸ್ಟುಡಿಯೋಗೆ.
ಈ ನಡುವೆ ಕಾರಲ್ಲಿ ಮಲಗ್ತಿದ್ದಲ್ಲ, ಅಲ್ಲಿಂದ ಶಿಫ್ಟ್ ಆಗಿದ್ದಂಗೆ ಮನೆಗೆ.
ಅದೇ ಇದು ಸ್ಟುಡಿಯೋದಲ್ಲಿ, ಚಿತ್ರ ಸ್ಟುಡಿಯೋದಲ್ಲಿ. ಅಲ್ಲಿ ಈಗ ಮಲ್ಗಕ್ಕೆ ಜಾಗ ಇರಲಿಲ್ಲ. ಆಮೇಲೆ ಸ್ಟುಡಿಯೋಗೆ ಸುವರ್ಣ ಕರ್ಕೊಂಡು ಹೋದಾಗ, ಈ ಹುಡುಗ ಒಳ್ಳೆ ಕೆಲಸ ಮಾಡ್ತಾನೆ, ನೀವು ಒಂದು ಕೆಲಸ ಮಾಡಿ, ಇವನಿಗೆ ಒಂಚೂರು ಇರೋದಕ್ಕೆ ಜಾಗ ಕೊಟ್ರೆ ಇಲ್ಲೇ ಮಲ್ಕೊಂಡಿರ್ತಾನೆ, ಬೆಳಗ್ಗೆ ಬರೋ ಹೊತ್ತಿಗೆ ಸ್ಟುಡಿಯೋ ಎಲ್ಲ ನೀಟ್ ಮಾಡಿ ಇಟ್ಟಿರ್ತಾನೆ, ಮಲ್ಗಕ್ಕೂ ಒಂಚೂರು ಜಾಗ ಕೊಡ್ರಿ ಹಾಗೆ ಹೀಗೆ ಅಂತ. ಅವ್ರು ಒಂದು ಸ್ವಲ್ಪ ಇರಿಟೇಷನ್ ಮಾಡಿದ್ರು, ಹೆಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಏನಿಲ್ಲ ಹೆಂಗ ಸುವರ್ಣ ಅಂತ ಕೇಳಿದ್ರು. ಇಲ್ಲ ನಾನು ಗ್ಯಾರಂಟಿ ಆ ಹುಡುಗನ ಬಗ್ಗೆ, ನೀವು ಯೋಚನೆ ಮಾಡಬೇಡಿ, ಕೊಡಿ ಅಂತ ಹೇಳಿದ್ರು. ಆಮೇಲೆ ಅವರು ಕೂಡ ಅಲ್ಲೇ ಮಲಗ್ತಿದ್ರು. ಸುವರ್ಣ ಕೂಡ ರೂಮ್ ಗೀಮ್ ಮಾಡಿರ್ಲಿಲ್ಲ, ಅವರು ಸ್ಟುಡಿಯೋದಲ್ಲೇ ಮಲಗ್ತಿದ್ರು. ನಾನು ಇರ್ತೀನಿ, ಏನು ಬೇಜಾರು ಮಾಡ್ಕೋಬೇಡಿ ಹಾಗೆ. ಆವಾಗ ಅವ್ರು ಅಲ್ಲಿ ಸ್ಟುಡಿಯೋದಲ್ಲೇ ಕೆಲಸ ಮಾಡಿಸ್ಕೊಂಡು ಸ್ಟುಡಿಯೋಲ್ಲೇ ಕೆಲಸ ಕೊಟ್ಕೊಂಡು ಇದು ಮಾಡ್ಕೊಂಡಿದ್ರು.
Chitraloka, Chitraloka.